ಕಲ್ಲು ಮರಳು ನಿರ್ಬಂಧದ ವಿರುದ್ಧ ಡಿಸೆಂಬರ್ 7ರಂದು ನಡೆದ ಪ್ರತಿಭಟನೆಗೆ ಸಂಬಂಧಿಸಿ ಕಾಂಗ್ರೆಸ್ ನೀಡಿದ ಪತ್ರಿಕಾ ಹೇಳಿಕೆಗೆ ಬೈಂದೂರು ಲಾರಿ ಮಾಲಕರ ಸಂಘದ ಅಧ್ಯಕ್ಷರಾದ ದಿವಾಕರ್ ಶೆಟ್ಟಿಯವರು ಪ್ರತಿಕ್ರಿಯೆ ನೀಡಿದ್ದಾರೆ.
3 ವರ್ಷ ನಿಮ್ಮ ಕ್ವಾರಿಯನ್ನು ನಾವೇ ಬಂದ್ ಮಾಡಿಸ್ತೇವೆ ಅನ್ನುವಂಥ ಬೆದರಿಕೆಯನ್ನು ಒಡ್ಡಿ ನಮಗೆ ಸಂಘಟನೆ ಮಾಡಲಿಕ್ಕೆ ಭಾಳ ತೊಂದರೆಯನ್ನು ಕೊಡ್ತಾ ಬಂದರು. ಕೊನೆಯದಾಗಿ ಎಲ್ಲರೂ ನಿರಾಶರಾಗಿ ನಮ್ಮ ಸಂಘದವರು, ಇನ್ನು ನಮ್ಮ ಹೋರಾಟ ಒಂದೇ ಗತಿ, ಹೋರಾಟ ಮಾಡಲೇಬೇಕು ಅಧ್ಯಕ್ಷರೇ, ನಮ್ಮ ಜಡ್ಕಲ್ಲು, ಮುದೂರು, ಹಾಲ್ಕಲ್ಲು, ಕೊಲ್ಲೂರು, ಅಮಾಸೆಬೈಲು, ಸಿದ್ದಾಪುರ, ಹಂಪಾರು, ಆಲೂರು, ಬೈಂದೂರು, ಶಿರೂರು ಇವರೆಲ್ಲರೂ ನೀವು ಮೀಟಿಂಗ್ ಕರೀನಿ, ನಾವೆಲ್ಲರೂ ಬರ್ತೇವೆ. ಇನ್ನು ಅವರು ಕೊಳ್ಳು ಬೆದರಿಕೆಗೆ ನಾವು ಹೆದರುವುದಿಲ್ಲ. ನಮಗೆ ಇವತ್ತು ನಮ್ಮ ಕಷ್ಟಗಳಿಗೆ ಯಾರು ಸ್ಪಂದಿಸ್ತಾರೆ? ಅವರು ಮನಸ್ಸು ಮಾಡಿದರೆ ಜಿಲ್ಲಾಡಳಿತ, ಉಸ್ತುವಾರಿ ಸಚಿವರು ನಮ್ಮ ಕೆಲಸವನ್ನು 1 ಗಂಟೆ ಒಳಗೆ ಮಾಡಿಕೊಡ್ಬೋದಿತ್ತು. ಅವರು ಯಾವುದೇ ಕಾರಣಕ್ಕೂ ನಮಗೆ ಕೆಲಸ ಮಾಡಿಕೊಡೋದಿಲ್ಲ. ಆದ್ದರಿಂದ ನೀವು ಮೀಟಿಂಗ್ ಕರೀನಿ, ನಾವು ಮುಂದಿನ ನಿರ್ಣಯವನ್ನು ಕೈಗೊಳ್ಳುವಂತ ನನ್ನಲ್ಲಿ ಒತ್ತಾಯ ಮಾಡಿದಾಗ ನಾನು ಡಿಸೆಂಬರ್ 5ನೇ ತಾರೀಕು 4:30ಗೆ ಬಂಟರ ಭವನದಲ್ಲಿ, ಎಟ್ರೆ ಬಂಟರ ಭವನದಲ್ಲಿ ನನ್ನ ಮೀಟಿಂಗನ್ನು ಅಧಿಕೃತವಾಗಿ ಕರೆದೆ. ಆ ಸುದ್ದಿ ತಿಳಿದ ಕಾಂಗ್ರೆಸ್ಸಿನವರು ರಾತ್ರಿ 10 ಗಂಟೆಗೆ ಮತ್ತೆ ಪುನಃ ನಾಳೆ 10 ಗಂಟೆಗೆ ನೀವು ಐಬಿಯಲ್ಲಿ ಬನ್ನಿ, ಬರಬೇಕು, ನಿಮ್ಮ ಕ್ವಾರಿಯನ್ನು ಇಮಿಡಿಯೇಟ್ ಓಪನ್ ಮಾಡಿಸಿಕೊಡ್ತೀವಿ ಅಂತ ಹೇಳಿ 10 ಗಂಟೆಗೆ ಕರೆದು, ಮತ್ತೆ ನೀವು ಮೀಟಿಂಗಿಗೆ ಹೋಗಬಾರ್ದು, 15ನೇ ತಾರೀಕು ಅಧಿವೇಶನದಲ್ಲಿ ನಾವು ಆ ವಿಷಯವನ್ನು ಸರಿ ಮಾಡಿ ಕೊಡ್ತೇವೆ, ಇಲ್ಲದೇ ಇದ್ದರೆ 15ನೇ ತಾರೀಕಿಗೆ ನಾವು ಪ್ರತಿಭಟನೆ ಮಾಡುವ, ನೀವು ನಡೆಯುವ ಮೀಟಿಂಗಿಗೆ ಹೋಗಬಾರ್ದು ಅಂತೇಳಿ ಅವರನ್ನು ಭಾಳ ಜಿಜ್ಞಾಸೆಗೆ ಸಿಕ್ಕಿಸಿದಾಗ ನನಗೆ ಅಲ್ಲಿಂದ ಕಾಲ್ ಬಂತು. ಕಾಲ್ ಬಂದಾಗ ಆ ದಿನ ನಾನು ಉಡುಪಿಯಲ್ಲಿದ್ದೆ. ನನ್ನಲ್ಲಿ ಬರಲಿಕ್ಕೆ ಹೇಳಿದರು. ನಾನು ಹೇಳಿದಾಗ ಉಡುಪಿ DC ಆಫೀಸಲ್ಲಿದ್ದೆ. ಮತ್ತು ನಾನು ಅಧಿಕೃತವಾಗಿ 4:30ಗೆ ಮೀಟಿಂಗ್ ಕರೆದಿದ್ದೇನೆ. ಆ ಮೀಟಿಂಗಿಗೆ ಅವರೆಲ್ಲರೂ ಬರಲಿ, ಅಲ್ಲಿ ಮಾತಾಡುವ, ಯಾವ ಥರ ನಾವು ಪೂರ್ವಭಾವಿ ಸಭೆ ಹೇಗೆ ಮಾಡಬೇಕು, ಪ್ರತಿಭಟನೆ ಮಾಡಬೇಕು ಅಥವಾ ಮನವಿ ಕೊಡಬೇಕು ಅನ್ನುವಂಥ ನಿರ್ಧಾರ ಅಲ್ಲಿ ಕೈಗೊಳ್ಳುವ, ಇಲ್ಲ ನೀವು ಬರಲೇಬೇಕಂತ ಹೇಳಿದಾಗ ನಾನು ಅವರಿಗೆ ಹೇಳಿದೆ, ನಾನು ಎಲ್ಲಿದ್ದ ಲೊಕೇಶನ್ ಬೇಕಾದ್ರೆ ಈಗ ಹಾಕ್ತೀನಿ, ಖಂಡಿತವಾಗಿ ನಾನಿಲ್ಲ, ಯಾವುದೇ ಕಾರಣಕ್ಕೂ ನಾನು ಅನಧಿಕೃತ ಮೀಟಿಂಗಿಗೆ ನಾನು ಬರುವುದಿಲ್ಲ, ಅಧಿಕೃತವಾಗಿ ಮೀಟಿಂಗ್ ಕರೆದಿದೆ ಅಂತ ಹೇಳಿದೆ. ಅದೇ ರೀತಿಯಲ್ಲಿ ಸಂಜೆ 4:30ಗೆ ನಾವು ಮೀಟಿಂಗ್ ಕರೆದಿದ್ದೇವೆ. ಮೀಟಿಂಗ್ ಕರೆದಾಗ ಲಾರಿ ಮಾಲೀಕರು, ಕ್ವಾರಿ ಮಾಲೀಕರು ಎಲ್ಲರೂ ಭಾಗವಹಿಸಿದ್ದಾರೆ. ಅದೇ ರೀತಿಯಲ್ಲಿ 10 ಗಂಟೆಗೆ ಇಲ್ಲಿ ಯಾರ್ಯಾರು ಬಂದಿದ್ದಾರೆ ಅವರೆಲ್ಲರೂ ಆ ಮೀಟಿಂಗಲ್ಲಿ ಭಾಗವಹಿಸಿ ಇದರ ಬಗ್ಗೆ ಸಲಹೆ ಸೂಚನೆಗಳನ್ನು ಕೊಟ್ಟರು. ಸರ್, ಯಾವ ಥರ ನಾವು ಹೋರಾಟ ಮಾಡುವ, ಹೇಗೆ ಮಾಡುವ ಅನ್ನೋದ್ರ ಬಗ್ಗೆ. ಆಗ ನನ್ನ ಅನಿಸಿಕೆಗಳನ್ನು ನಾನು ಹೇಳಿದೆ, ನೋಡಿ ನಾವೀಗ 2.5 ತಿಂಗಳು ನಂಬಿ ಭಾಳ ಹಾಳು ಮಾಡ್ಕೊಂಡು ಈಗ ಭಾಳ ಇದು ಭಾಳ ಅಂದರೆ ಭಾಳ ತುತ್ತು ಭಾಳ ತೊಂದರೆಯಲ್ಲಿ ನಾವು ಸಿಲುಕಿದ್ದೇವೆ. ಆದ್ದರಿಂದ ಇದು ನಾವು ಹೋರಾಟ ಮಾಡೋದೇ ನಮ್ಮದೊಂದು ಗುರಿ, ಮತ್ತೇನೂ ಇಲ್ಲ ಅಂತ ಹೇಳಿದೆ. ಆವಾಗ ಎಲ್ಲರೂ ಅದಕ್ಕೆ ಒಪ್ಪಿಗೆ ನೀಡಿ ಹೋರಾಟ ಹೇಗೆ ಮಾಡುವುದಂತ ಬೈಂದೂರು ಅಂಡರ್ ಪಾಸಿಂದ ನಾವೆಲ್ಲರೂ ಸೇರಿ ಲಾರಿ ಮತ್ತು ಮಾಲೀಕರ ಸಂಘದವರು ಮರಳು ಮತ್ತು ಕಲ್ಲಿನ ಸಮಸ್ಯೆಯನ್ನು ಬಗೆಹರಿಸದ ಜಿಲ್ಲಾಡಳಿತದ ವಿರುದ್ಧ ಪ್ರತಿಭಟನೆ ಮಾಡುವುದಂತೇಳಿ ಬ್ಯಾನರ್ನ ಹಿಡ್ಕೊಂಡು ಬೈಂದೂರಿನ ಪೇಟೆ ಮಾರ್ಗವಾಗಿ ತಾಲೂಕು ಆಫೀಸಿಗೆ ಹೋಗಿ ಅಲ್ಲಿ ನಾವು ಜಿಲ್ಲಾಡಳಿತದ ವಿರುದ್ಧ ಒಂದು ಗಂಟೆ ಕೂಗನ್ನು ಹಾಕಿ ನಾವು ಇನ್ನೂ ಒಂದು ವಾರ ಗಡುವನ್ನು ಕೊಟ್ಟು ಅಲ್ಲಿ ಮನವಿ ಕೊಡುವಂಥ ನಮ್ಮಲ್ಲಿ ನಿರ್ಣಯ ಆಗಿದೆ. ಅದೇ ರೀತಿಯಲ್ಲಿ ಅದೇ ದಿನ ಬೆಳಿಗ್ಗೆ 9:30ಗೆ ನಾವೆಲ್ಲ ಅಂಡರ್ಪಾಸ್ನಲ್ಲಿ ಸೇರಿದ್ದೇವೆ. ಸಹಸ್ರಾರು ಜನರು ಅದರಲ್ಲಿ ಭಾಗವಹಿಸಿದ್ದಾರೆ. ಭಾಗವಹಿಸಿ ನಾವು ನುಡಿದಂತೆ ನಡೆದಿದೆ. ಯಾಕಂದರೆ ಬ್ಯಾನರನ್ನು ಯಾವುದೇ ಪಕ್ಷಾತೀತವಾಗಿ ಯಾರ ವಿರುದ್ಧವೂ ಕೂಗಿಲ್ಲ, ಖಾಲಿ ಜಿಲ್ಲಾಡಳಿತ ವಿರುದ್ಧ ಬ್ಯಾನರನ್ನು ಹಿಡಿದು ಹೊರಡಲಿಕ್ಕೆ ರೆಡಿಯಾದಾಗ ಒಬ್ಬ ಈಗ ನಮ್ಮನ್ನೇನು ಇವರು ಅವರೇ ಬಂದ್ ಮಾಡಿಸಿದ್ದಾರೆ, ಮತ್ತೊಂದು ಮಗದೊಂದು ಸುಳ್ಳು ಅಪವಾದನೆ ಮಾಡ್ತಿದ್ದಾನೆ. ಅವನು ಬಂದು ಇಲ್ಲ ಪ್ರತಿಭಟನೆ ಅಲ್ಲ ಮನವಿ, ಈ ಬ್ಯಾನರನ್ನು ತೆಗಿಬೇಕನ್ನುವಂಥ ಮಾತನ್ನು ಹೇಳಿದಾಗ ನಾನು ಹೇಳಿದೆ, ನೀವು ಯಾವುದೇ ಮೀಟಿಂಗಿಗೂ ಬರಲಿಲ್ಲ, ನಮ್ಮ ಸಂಘದ ಸದಸ್ಯರೂ ಅಲ್ಲ, ನಿಮ್ಗೆ ಇದರಲ್ಲಿ ಯಾವುದೇ ತಿಳುವಳಿಕೆಯೂ ಇಲ್ಲ. ನಾವು ಪ್ರತಿಭಟನೆ ಹಿಡಿದೇ ಇದ್ದರೆ ಈ ಮಾಧ್ಯಮದವ್ರನ್ನ ಯಾಕೆ ಕರಿಬೇಕು? ನಮಗೆ ಪೇಪರಲ್ಲಿ ಬರಬೇಕು. ನಾವು ಮೌನ ಪ್ರಾರ್ಥನೆಯಾಗಿ ಹೋಗಿ ತಹಶೀಲ್ದಾರಿಗೆ ಕೊಡೋದು 10 ಬಾರಿ ಕೊಟ್ಟಿದ್ದೇವೆ. ಅದನ್ನೆಲ್ಲವರು ಚೇರಿನ ಅಡಿ ಇಟ್ಟು ಕೂತಿದ್ದಾರೆ. ಇದು ರಾಜ್ಯ ಮಟ್ಟದ ನ್ಯೂಸ್ ಆಗಬೇಕು. ಮುಂದಿನ ನಡೆಯುವ ಅಧಿವೇಶನದಲ್ಲಿ ನಮಗೆ ಪ್ರಥಮವಾಗಿ ನ್ಯಾಯ ಸಿಗಬೇಕು. ಪ್ರತಿಭಟನೆ ಬ್ಯಾನರನ್ನು ಹಿಡಿದು ಹೊರಡಬೇಕನ್ನುವಾಗ ಸ್ವಲ್ಪ ಹೊತ್ತಿನಲ್ಲೇ ನಮ್ಮ ಶಾಸಕರು ನಮ್ಮ ಜೊತೆ ಕೈ ಜೋಡಿಸ್ಕೊಂಡು ಒಟ್ಟುಗೂಡಿ ನಾವು ಬರ್ತಾ ಇರುವಾಗ ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟಲಿಂದ ಸ್ವಲ್ಪ ಮುಂದೆ ಮತ್ತೆ ಪುನಃ ಅದೇ ವ್ಯಕ್ತಿ ದಾರಿಯಲ್ಲಿ ತಡೆದು, ಇಲ್ಲ ಪ್ರತಿಭಟನೆ ಮಾಡಲಿಕ್ಕೆ ಆಗುವುದಿಲ್ಲ ಅಂತ ಹೇಳಿದಾಗ ನಮ್ಮ ಶಾಸಕರು ಒಂದೇ ಮಾತು ಹೇಳಿದರು, ನಾನು ಒಂದು ವಾರದಿಂದಲೇ ಪ್ರತಿಭಟನೆಯ DC ಅವರಲ್ಲಿ ಹೇಳಿದೆ ಮಾಡ್ತೇನೆ ಅಂತೇಳಿ. ನಾನು ಈಗ ಪ್ರತಿಭಟನೆಯನ್ನೇ ಮಾಡ್ತೇನೆ, ನೀವು ನಿಮ್ಮೊಟ್ಟಿಗಿದ್ದವರಿಗೆ ಬೇಜಾರಾಗುವುದಿದ್ರೆ ನೀವು ಹೋಗ್ಬೋದು, ನಾನು ಒಬ್ಬನೇ ಬೇಕಾದರೂ ಪ್ರತಿಭಟನೆ ಮಾಡ್ತೇನೆ ಅಂತ ಹೇಳಿ ನಾವು ಜೈ ಬೋಲೋ ಭಾರತ್ ಮಾತಾಕಿ ಅನ್ನುವಂಥ ಘೋಷಣೆ ಕೂಗುತ್ತಾ ನಮ್ಮ ನಡಿಗೆಯನ್ನು ಸ್ಟಾರ್ಟ್ ಮಾಡಿದ್ದೇವೆ. ಸ್ಟಾರ್ಟ್ ಮಾಡಿ ನಾವು ತಾಲೂಕು ಆಫೀಸ್ ಹತ್ರ ಹೋಗಿ ನಾವು ಏನು ಹೇಳಿದ್ದೇವೆ ಅದೇ ಥರ ಧಿಕ್ಕಾರದ ಕೂಗಳನ್ನು ಜಿಲ್ಲಾಡಳಿತದ ಕೂಗಿ ನಾವು ಒಂದು 1 ಗಂಟೆಗಳ ಕಾಲ ಪ್ರತಿಭಟಿಸಿ ನಾವು ಮನವಿಯನ್ನು ತಹಶೀಲ್ದಾರಿಗೆ ನೀಡಿದ್ದೇವೆ. ಇವರು ಯಾರೂ ಹೋಗಬಾರ್ದು ಅಂತ ಹೇಳಿ ಮಧ್ಯ ದಾರಿಯಲ್ಲಿ ತಡೆದು ಹೋಗಲೇಬಾರ್ದು ಅಂತೇಳಿ ಬೆದರಿಕೆ ಒಡ್ಡಿ ಅವ್ರನ್ನ ಹಿಡಿದಿಟ್ಕೊಂಡಿದ್ದಾರೆ. ಅವರೆಲ್ಲರೂ ಹಿಂದಿನ ಬಾಗಿಲು ಬಂದು ನಮ್ಮೊಟ್ಟಿಗೆ ಸಹಕರಿಸಿದರು. ಸಹಕರಿಸಿ ಅವರು ಸಹ ಕಡೆ ತಡೆದವರು ಸಹ ಒಂದು ಅರ್ಧ ಗಂಟೆಯಲ್ಲಿ ಬಂದು ಅವರು ಒಂದು ಮನವಿಯನ್ನು ಕೊಟ್ಟು 15ನೇ ತಾರೀಕಿನೊಳಗೆ ಸರಿಪಡಿಸದೇ ಇದ್ದರೆ ನಾವು ಧರಣಿ ಮಾಡ್ತೇವೆ ಅನ್ನುವಂಥ ಮಾತನ್ನು ಹೇಳಿದರು. ಮತ್ತು ನಿನ್ನೆ ನಡೆದ ಪ್ರಶ್ನೆ ನೋಡಿದೆ, ಇದು ಪ್ರತಿಭಟನೆ ಮಾಡುವುದಲ್ಲ, ಇದು ಸಕ್ರಮ ವ್ಯವಹಾರ ಅಲ್ಲ, ಅಕ್ರಮ ವ್ಯವಹಾರ. ಈ ಅಕ್ರಮ ವ್ಯವಹಾರವನ್ನು ಪ್ರತಿಭಟನೆ ಮಾಡಿದರೆ ನಮಗೆ ನ್ಯಾಯ ಸಿಕ್ಕತ್ತಾ ಅನ್ನುವಂಥ ಮಾತನ್ನು ನಿನ್ನೆ ನಾನು ಪತ್ರಿಕೆಯಲ್ಲಿ ನೋಡಿದೆ. ನಾನು ಹೇಳ್ತಾ ಇದ್ದೀನಿ, ಇವರು 3 ತಿಂಗಳಿಂದ ಪ್ರತಿಭಟನೆ ವಿಷಯದ ಸಕ್ರಮ ಅಲ್ಲ, ಅಕ್ರಮ ಅಂತ ಹೇಳ್ತಾರೆ. ಹಾಗಾದರೆ ಅಕ್ರಮ ಆಗುವುದಾದರೆ ಇವರು ಅಮೆಂಡ್ಮೆಂಟ್ ಏನು ಮಾಡಿಸ್ತಾ ಇದ್ದಾರೆ? ನಾನು ಜಿಲ್ಲಾಧಿಕಾರಿಗೆ ಮಾತಾಡಿದ್ದೇನೆ, CMಗೆ ಮಾತಾಡಿದ್ದೇನೆ, ಉಪಮುಖ್ಯಮಂತ್ರಿ ಹತ್ರ ಮಾತಾಡಿದ್ದೇನೆ. ಸುಳ್ಳು ಸುಳ್ಳು ಭರವಸೆಯನ್ನು ಕೊಟ್ಟು ಜನರನ್ನ ದಿಕ್ಕು ತಪ್ಪಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಅಕ್ರಮ ಮಾಡೋದಿದ್ರೆ ಅಧಿವೇಶನದಲ್ಲಿ ಮಾತಾಡುವಂಥ ವಿಷಯ ಏನಿದೆ? ನಮ್ಮೊಳಗೆ ಹೊಂದಾಣಿಕೆ ಮಾಡ್ಕೊಂಡು ಮಾಡುವಂಥ ವ್ಯವಹಾರ ಅಕ್ರಮ. ಸಕ್ರಮ ಮಾಡೋದಿದ್ರೆ ನಾನು ಹೇಳ್ತೇನೆ ಕೇಳಿ, ಅವರಿಗೆ ಯಾರಿಗೂ ತಿಳುವಳಿಕೆ ಇಲ್ಲ. ಅವರಿಗೆ ಏನು ಮೊನ್ನೆ ಪ್ರೆಸ್ ಮೀಟ್ ಮಾಡಿದ್ದಾರೆ, ಅವರೊಬ್ಬರು ಇದರಲ್ಲಿ ತಿಳಿದವರು ಅಲ್ಲ, ಒಂದು ಮೀಟಿಂಗಿಗೆ ಬಂದವರು ಅಲ್ಲ, ನಮ್ಮ ಸದಸ್ಯರು ಅಲ್ಲ. ಸಕ್ರಮ ಮಾಡಿದಾಗ ಹಿಂದೆ ನಾವು BJP ಸರ್ಕಾರ ಇದ್ದಾಗ ನಮ್ಮನ್ನು ವಿಶ್ವಾಸ ತಗೊಂಡು 3A ಅಡಿಯಲ್ಲಿ ಉಡುಪಿಯಲ್ಲಿ ಇವತ್ತು ಎಕರೆಗಟ್ಟಲೆ ಜಾಗ ಯಾರಲ್ಲೂ ಇಲ್ಲ, ಎಲ್ಲರಿಗೂ ಒಂದು 20 ಸೆಂಟ್ ಜಾಗ, 10 ಸೆಂಟ್ ಜಾಗ ಬರ್ತದೆ. ಆ ಜಾಗದಲ್ಲಿ ಅವನು ಮನೆ ಕಟ್ಟಬೇಕಂದ್ರೆ ಅದರಲ್ಲಿ ಕಲ್ಲು, ಮಣ್ಣು, ಶಿಲೆಗಳು ಏನೋ ಇರ್ತದೆ. ಅದನ್ನು ತೆರವುಗೊಳಿಸಬೇಕು. ತೆರವುಗೊಳಿಸಲಿಕ್ಕೆ ನಾವು 3A ಅಡಿಯಲ್ಲಿ ಲೈಸೆನ್ಸನ್ನು ಪಡೆದು ಅದನ್ನು ತೆರವುಗೊಳಿಸಿ ನಮಗೆ ಬೇಕಾದ ಉತ್ಪನ್ನ ನಮಗೆ ಬೇಕಾಗುವಷ್ಟು ನಾವು ಉಪಯೋಗಿಸಿ ಉಳಿದ ಇದನ್ನು ಪರ್ಮಿಟಿನ ಅಡಿ ನಾವು ಸೇಲ್ ಮಾಡಿ ಇಲ್ಲಿ ಉಡುಪಿ ಜನ ಭಾಳ ಆ ವ್ಯವಹಾರದಿಂದ ತೃಪ್ತಿಯಾಗಿ ಮಾಡ್ತಿದ್ರು. ಇವರು ಯಾವುದೇ ಮೆಸೇಜ್ ಕೊಡದೆ ಅಥವಾ ನಮಗೆ ತಿಳಿಸದೆ ಏಕಾಏಕಿ 3Aಯನ್ನು ಬಂದ್ ಮಾಡಿ, ಈ ಒಂದು ವರ್ಷದ ಹಿಂದೆ 3Aಯನ್ನು ಬಂದ್ ಮಾಡಿ ನಮಗೆ ಅನ್ಯಾಯ ಆದಾಗ ನಾವು ಪ್ರತಿಭಟನೆ ಮಾಡಿದ್ದೇವೆ. ರೋಡಿಗೆ ನಮ್ಮ ವಾಹನಗಳನ್ನು ನಿಲ್ಲಿಸಿ ಪ್ರತಿಭಟನೆ ಮಾಡಿ 18ನೇ ದಿನಕ್ಕೆ ನಮಗೆ 3AB ಅನ್ನುವಂಥ ಒಂದು ಕಾನೂನು ಅಡಿಯಲ್ಲಿ ನೀವು ಕೆಲಸ ಮಾಡಿ, 3A ಅಡಿಗೆ ಆಲ್ರೆಡಿ ನಾವು ಪರ್ಮಿಟ್ ಬ್ಲಾಕ್ ಮಾಡಿ ಆಗಿದೆ ಅನ್ನುವಂಥ ಮೆಸೇಜನ್ನು ಕೊಟ್ಟರು. ಅದಕ್ಕೂ ನಾವು ಒಪ್ಪಿಕೊಂಡು ಕಾರ್ಯವನ್ನು ಆರಂಭಿಸಿದ್ದೇವೆ. ಆ ಕಾರ್ಯದಲ್ಲಿ ಮಾತ್ರ 3AB ಎಲ್ಲೂ ಲ್ಯಾಟ್ರೇಟನ್ನು ತೆಗೆಯುವಂಥ ಆದೇಶ ಬರಲಿಲ್ಲ. ಮಣ್ಣನ್ನು ಲೆವೆಲ್ ಮಾಡಿ ಸಮತಟ್ಟು ಮಾಡಿಕೊಂಡು ಕೃಷಿ ಮತ್ತೆ ಮನೆ ಕಟ್ಬೋದು. ಆದರೆ ಇದು ನಮ್ಮ ಜನರಿಗೆ ಯೋಗ್ಯವಾದ ಆದೇಶ ಅಲ್ಲ. ಅದು ಯಾವತ್ತು ಕೊಟ್ಟಿದ್ದಾರೆ ಆವತ್ತಿನಿಂದ ನಮ್ಮ ಲಾರಿ ಮಾಲೀಕರು, ಕ್ವಾರಿ ಮಾಲೀಕರು ನಷ್ಟಕ್ಕೆ ಬಿದ್ದಿದ್ದಾರೆ. ಪೆನಾಲ್ಟಿ ಕಟ್ಟಿ ಕಟ್ಟಿ ಲಕ್ಷ 2 ಲಕ್ಷ ಕಟ್ಟಿ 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 ಸಾಕಾಗಿದೆ. ಅದು ಏನೋ ನಡೆದು ಬರ್ತಾ ಇತ್ತು. ನಂತರ ಮೊನ್ನೆಯಿಂದ ಕಟ್ಟುನಿಟ್ಟಾಗಿ 3AB ಅನ್ನು ನಿಮ್ಮ ಉಡುಪಿ ಜಿಲ್ಲೆಗೆ ಮಾತ್ರ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಇವತ್ತು 3A ಅಡಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಜಿಲ್ಲೆಗೆ 3AB ಅನ್ನುವಂಥ ಒಂದು ನಾಟಕವನ್ನು ನೀಡಿ ಅದನ್ನೂ ಸಹ ಬಂದ್ ಮಾಡಿದ್ದಾರೆ. ನೀವು ಕಲ್ಲು ತೆಗಿಬಾರ್ದು. ನಾನು ಕೇಳ್ತಿದ್ದೀನಿ, ನಮ್ಮ 3 ಜಿಲ್ಲೆ ಅಕ್ಕಪಕ್ಕದಲ್ಲಿ 3A ಅಡಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಭಾಳ ಚೆನ್ನಾಗಿ ಜನ ಸಮೃದ್ಧಿಯಿಂದ ಇದ್ದಾರೆ. ಇವರು ಉದ್ದೇಶಪೂರ್ವಕವಾಗಿ 5 ಜನ ಶಾಸಕರು BJPಯಿಂದ ಗೆದ್ದಿದ್ದಾರೆ. ಇವರು ಯಾವುದೇ ಕಾರಣಕ್ಕೂ ನಾವು ಮರಳು ಮತ್ತು ಕಲ್ಲು ಸಿಗ್ಲಿಕ್ಕೆ ಬಿಡಬಾರ್ದು, ಇವ್ರನ್ನೆಲ್ಲ ಇಕ್ಕಟ್ಟಿಗೆ ಸಿಲುಕಿಸಬೇಕಂತ ದುರುದ್ದೇಶ ಇಟ್ಕೊಂಡು ಇವರು ಡ್ರಾಮಾ ಮಾಡ್ತಾ ಇದ್ದಾರೆ. ಇದು ಎಷ್ಟರ ಮಟ್ಟಿಗೆ ಅಂತ ಹೇಳಿದರೆ, ಮರಳು ಇವತ್ತು 5 ವರ್ಷದ ಹಿಂದೆ ಮರಳು ಅನ್ನೋದು ಇವರು ಸರ್ಕಾರ ಇರುವಾಗ 25,000 ರೂಪಾಯಿಗೆ ಬ್ಲ್ಯಾಕ್ ಮಾರ್ಕೆಟಲ್ಲಿ ಬೈಂದೂರಲ್ಲಿ ಸಿಗ್ತಿತ್ತು. ನಾನು ನಂತರ ಎಲೆಕ್ಷನ್ ಬಂದಾಗ ಮನೆ ಮನೆಗೆ ಹೋಗಿ ನಮ್ಮ BJP ಸರ್ಕಾರ ಬಂದರೆ ನಿಮಗೆ 10,000 ರೂಪಾಯಿಗೆ 3 ಯೂನಿಟ್ ಮರಳನ್ನು ಕೊಡುವಂಥ ವ್ಯವಸ್ಥೆ ನಾವು ಮಾಡ್ತೇವೆ. ಅದೇ ಥರ ಜನರು ನಮಗೆ ಆಶೀರ್ವಾದ ಮಾಡಿದ್ರು, ನಮ್ಮ ಸರ್ಕಾರ ಬಂತು, 10,000 ರೂಪಾಯಿಗೆ ಮರಳನ್ನು ಸಪ್ಲೈ ಮಾಡಿ ನುಡಿದಂತೆ ನಡೆದಿದ್ದೇವೆ. ಕೆಂಪು ಕಲ್ಲು, ಹೊಯ್ಗೆ, ಮಣ್ಣು ಅನ್ನೋದು ಇವತ್ತು ನಮ್ಮ ಕಾರ್ಮಿಕರಿಗಿರ್ಬೋದು, ಕಾಂಟ್ರಾಕ್ಟರ್ಗಿರ್ಬೋದು, ಕೂಲಿ ಕಾರ್ಮಿಕರಿಗಿರ್ಬೋದು, ಲಾರಿ ಮಾಲೀಕರಿಗಿರ್ಬೋದು, ಗ್ರಾಹಕರಿಗಿರ್ಬೋದು ಭಾಳ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇತ್ತು. ಈಗ ಮತ್ತೆ ಪುನಃ ಮರಳನ್ನು ನಮ್ಮ ಬೈಂದೂರು ವಿಧಾನಸಭಾ ಕ್ಷೇತ್ರದಲ್ಲಿ ಸಾಕಷ್ಟು ಮರಳು ಇದೆ. ನಾವು ಎಷ್ಟೋ ಬ್ಲಾಕ್ಗಳನ್ನು ರೆಡಿ ಮಾಡಿದ್ದೇವೆ. ನಮ್ಮ ಶಾಸಕರು ಸಹ ಅದರ ಬಗ್ಗೆ ಪ್ರಯತ್ನ ಪಟ್ಟಿದ್ದಾರೆ. ಇವರು ಆ ಬ್ಲಾಕ್ಗಳನ್ನು ನಮ್ಮ KRDL, port, PWD, minor irrigation ಇಂಥ ಇಲಾಖೆಗೆ ನೀಡಿ, ಆ ಇಲಾಖೆಯವರು ಬ್ರೋಕರಿಗೆ ನೀಡಿ ಬೈಂದೂರು ಲಾರಿ ಮಾಲೀಕರಿಗೆ ಬುಕ್ ಮಾಡಿ GPA ಆ್ಯಪಲ್ಲಿ ಬುಕ್ ಮಾಡಿದರೆ ಒಂದು ತಿಂಗಳಿಗೂ ಒಂದು ಲೋಡ್ ಅವರಿಗೆ ಸಿಕ್ಕುವುದಿಲ್ಲ. ಇವರು ರಾತ್ರೋರಾತ್ರಿ ನೂರಾರು ಲೋಡ್ಗಳನ್ನು ಸಾಗಾಟ ಮಾಡಿ ಇಲ್ಲಿಯ ಗ್ರಾಹಕರಿಗೆ ಭಾಳ ವಂಚನೆಯಾಗಿದೆ. ಇದನ್ನು ನಾನು ನಮ್ಮ ಶಾಸಕರಲ್ಲಿ ಹೇಳ್ಕೊಂಡಾಗ ಶಾಸಕರು ನೇರವಾಗಿ ಪತ್ರದ ಮುಖೇನ ಜಿಲ್ಲಾಧಿಕಾರಿಯವರಿಗೂ ಸಂಬಂಧಪಟ್ಟ ಇಲಾಖೆಯವರಿಗೂ ತಿಳಿಸಿದ್ದಾರೆ. ನನ್ನ ಕ್ಷೇತ್ರದಲ್ಲಿ ಯಾವುದೇ ಇಲಾಖೆಗೂ ಕಾಮಗಾರಿ ಇರುವುದಿಲ್ಲ, ಏನು ಮರಳು ಬ್ಲಾಕ್ಗಳನ್ನು ನೀವು ರೆಡಿ ಮಾಡಿದ್ದೀರಿ, ಎಲ್ಲ ಬ್ಲಾಕ್ಗಳನ್ನು ಈ ಪ್ರೊಕ್ಯೂರ್ಮೆಂಟ್ ಮುಖೇನ ಪಬ್ಲಿಕ್ ಟೆಂಡರ್ ಕರೆದು ನೇರವಾಗಿ ಗ್ರಾಹಕರಿಗೆ ಸಿಗುವಂತೆ ಮಾಡಬೇಕು ಅಂತ ಪತ್ರದಲ್ಲಿ ತಿಳಿಸಿದ್ದಾರೆ. ಇವರ ಪತ್ರಕ್ಕೆ ಯಾವುದೇ ಬೆಲೆ ಕೊಡದೆ ಈ ದಂಧೆಕೋರರು KRDL ಅಂತ ಸಂಸ್ಥೆ ಕೊಟ್ಟು ಇವತ್ತು ಅವರು ಸರಿಯಾದ ಮರಳನ್ನು ಸಪ್ಲೈ ನಮಗೆ ಸಿಗದಿದ್ದಾಗ ನಾವು ಅದನ್ನು ಪ್ರತಿಭಟಿಸಿದಾಗ ಈಗ ನಮಗೆ ಪರ್ಮಿಟಲ್ಲಿ ಸೇಲ್ ಮಾಡಿದರೆ ನಮಗೆ ನಷ್ಟ ಆಗ್ತದೆ ಅನ್ನುವಂಥ ನೆಪವನ್ನು ಒಡ್ಡಿ ಬೇರೆ ಬೇರೆ ಕಾರಣಗಳನ್ನಿಟ್ಟು ಬಂದ್ ಮಾಡ್ಕೊಂಡು ಕೂತಿದ್ದಾರೆ. ಉಡುಪಿ ಜಿಲ್ಲೆಯಲ್ಲಿ ಇವತ್ತು ಒಂದು ಬುಟ್ಟಿ ಮರಳು ಯಾರಿಗೂ ಸಿಗ್ತಾ ಇಲ್ಲ. ನಮ್ಮಲ್ಲಿರುವ ಸಂಪತ್ತನ್ನು ನಮಗೆ ಉಪಯೋಗಿಸ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಇವರ ಭಾಗ್ಯ ಯಾರಿಗೂ ಬೇಡ, ನಮ್ಮ ಜಿಲ್ಲೆಗಂತೂ ಈ ಭಾಗ್ಯ ಅನ್ನೋದು ಬೇಡ. ನಮ್ಮಲ್ಲಿರುವ ಭಾಗ್ಯವನ್ನು ನಮ್ಗೆ ಉಪಯೋಗಿಸ್ಲಿಕ್ಕೆ ಕೊಡಿ. ಅದಲ್ಲದೆ ಎಷ್ಟೋ ಸಾರಿ ನಾನು ಜಿಲ್ಲಾ ಇವತ್ತು ಸಹ ಗಣಿಗಾರಿಕೆ ಮಾತಾಡಿದಾಗ ಸೆಟ್ರ ನಿಮ್ಗೆ ಗೊತ್ತಿದೆ ಏನಂತ ಹೇಳಿದರೆ ನಮಗೆ ಮರಳುಗಾರಿಕೆಯಿಂದ ಅವರು ಅನ್ಯಾಯ ಆಗ್ತಾಯಿದೆ, ಮುಂದಿನ ದಿನದಲ್ಲಿ ನಾವು ಅದನ್ನು ಅವರಿಗೆ ಲೆಟರ್ ಕೊಟ್ಟು ಬಂದ್ ಮಾಡಿಸಿ ಪುನಃ ಟೆಂಡರ್ ಕೊಟ್ಟು ಜನರಿಗೆ ಸಿಗುವಂತ ಮಾಡಿಕೊಡ್ತೇವೆ. ಇಷ್ಟು ನಾನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಇದರಲ್ಲಿ ಯಾವುದೇ ನನ್ನ ಮೇಲೆ ಅಪಾದನೆ ಆಗ್ತಾ ಇದ್ದಾರೆ, ಅಧ್ಯಕ್ಷರು ಬಂದ್ ಮಾಡಿದ್ದಾರೆ ಅಂತೇಳಿ, ಅದೆಲ್ಲ ಸತ್ಯಕ್ಕೆ ದೂರವಾದ ಕತೆ. ಇವರಿಂದ ಯಾವುದೇ ಕೆಲಸ ಮಾಡಲಿಕ್ಕೆ ಕೊಡ್ಲಿಕ್ಕಾಗದೆ ಹತಾಶರಾಗಿ ಇವತ್ತು ನಮ್ಮ ಶಾಸಕರ ಮೇಲೆ ನನ್ನ ಮೇಲೆ ಗೂಬೆ ಕೂರಿಸುವಂತೆ ಕೆಲಸ ಮಾಡ್ತಾ ಇದ್ದಾರೆ. ಶಾಸಕರು ಬಡವರ ಪರ ಇದ್ದಾರೆ, ಕಾರ್ಯಕರ್ತ ಶಾಸಕರು ಇಡೀ ರಾಜ್ಯದಲ್ಲಿ ಮಾದರಿ ಶಾಸಕರಾಗಿದ್ದಾರೆ. ಯಾವುದೇ ಅನುದಾನ ಇಲ್ಲದೆ ಇವತ್ತು ರಸ್ತೆ ಇರ್ಬೋದು, ಬ್ರಿಡ್ಜ್ ಇರ್ಬೋದು, ಮಕ್ಕಳಿಗೆ ವಿದ್ಯಾಭ್ಯಾಸದ ಕೊರತೆ ಇದ್ದವರಿಗೆ, ಹಾಸ್ಪಿಟಲ್ ಅಲ್ಲಿ ಆರೋಗ್ಯ ಸಮಸ್ಯೆ ಇದ್ದವರಿಗೆ ದಾನಿಗಳನ್ನು ಹುಡುಕಿ ಇವತ್ತು ಸಮೃದ್ಧವಾಗಿ ಅವರೇನು ಸಮೃದ್ಧವನ್ನು ಇಟ್ಕೊಂಡಿದ್ದಾರೆ ಅದೇ ರೀತಿ ಸಮೃದ್ಧವಾಗಿ ನಮ್ಮ ಬೈಂದೂರು ಕ್ಷೇತ್ರವನ್ನು ಮುನ್ನಡೆಸ್ತಾ ಇದ್ದಾರೆ. ಆದ್ದರಿಂದ ಇದರಲ್ಲಿ ನನ್ನದು ಇಷ್ಟೇ. ಇನ್ನಾದರೂ ನೀವು ಅರ್ಥ ಮಾಡಿಕೊಂಡು ನಮ್ಮ ಜನರಿಗೆ ನ್ಯಾಯ ದೊರಕಿಸಿಕೊಡ್ಬೇಕು, ಕೂಡಲೇ ಈ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತ ಕೇಳಿಕೊಳ್ಳುತ್ತೇನೆ.
ಕಲ್ಲುಕ್ವಾರೆ ಮತ್ತು ಲಾರಿ ಓನರ್ ಅಸೋಸಿಯೇಷನ್ನ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಕಲ್ಕ್ವಾರೆಯವನೂ ಅಲ್ಲ ನಾನು, ಲಾರಿ ಓನರೂ ಅಲ್ಲ, ಗುತ್ತಿಗೆದಾರನೂ ಅಲ್ಲ. ಆದರೆ ಈ ಪ್ರತಿಭಟನೆಗಳು ಜನರ ಹಿತಕ್ಕೆ ನಡೀತಾ ಇರುವಾಗ ನಾವು ಜನರಿಗೋಸ್ಕರವಾಗಿ ನಾನು ಆ ದಿನ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದೇನೆ. ಬಹುಶಃ ಶಾಸಕರು 3 ತಿಂಗಳ ಹಿಂದೆ 3 ಸಭೆಗಳನ್ನು ಬಂಟರ ಸಂಘದ ಹಾಲ್ನಲ್ಲಿ ನಡೀತಕ್ಕಂಥ ಸಭೆಗಳಲ್ಲಿ ಭಾಗವಹಿಸಿದ್ದಾರೆ.
ಬೈಂದೂರಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹೇಳ್ತಾರೆ, ಶಾಸಕರು ನಾಟಕ ಮಾಡ್ತಾ ಇದ್ದಾರೆ. ಶಾಸಕರು ಯಾಕೆ ಸ್ವಾಮಿ ನಾಟಕ ಮಾಡಬೇಕು? ನೀವು ಮನವಿಯ ನಾಟಕವನ್ನು ನೀವು ಮಾಡ್ತಾ ಇರೋದು. ಮನವಿ ಕೊಡ್ತೀನಿ ಅಂತೇಳಿ ಮನವಿ ನೀವು ಯಾರಿಗೆ ಕೊಡೋದು? ನೀವು ಮನವಿ ಕೊಡೋದಿದ್ರೆ ನಿಮ್ಮ ಮಾಜಿ ಶಾಸಕರಿಗೆ ಮನವಿ ಕೊಡಿ, ನಿಮ್ಮ ಉಸ್ತುವಾರಿ ಸಚಿವರಿಗೆ ಮನವಿ ಕೊಡಿ, ನಿಮ್ಮ ಮುಖ್ಯಮಂತ್ರಿಗಳಿಗೆ ಮನವಿ ಕೊಡಿ. ಮನವಿ ಕೊಡೋದು ನೀವು ತಹಸೀಲ್ದಾರರಿಗಲ್ಲ, ನಿಮ್ಮ ಅಡಿಯಲ್ಲಿ ಅಧಿಕಾರಿಗಳ ಕೆಲಸ ಮಾಡ್ತಾರೆ. ಅವ್ರು ಏನು ಮಾಡ್ತಾರೆ, ಸರ್ಕಾರ ಏನು ಆದೇಶ ಮಾಡುತ್ತೋ ಆ ಆದೇಶಕ್ಕೆ ಬದ್ಧವಾಗಿ ಕೆಲಸ ಮಾಡ್ತಾರೆ. ನೀವು ಮನವಿ ಕೊಡುವ ನಾಟಕ ಮಾಡ್ತಾ ಇರೋದು ನೀವು. ನಿಮಗೊಂದು ಸಾಮಾನ್ಯ ಜ್ಞಾನ ಇರಲಿ. ನಾವು ನಮ್ಮ ಮಾಜಿ ಶಾಸಕರು, ಜನಪ್ರಿಯ ಶಾಸಕರು, ಅವ್ರ ಬಗ್ಗೆ ಭಾರಿ ಗೌರವ ಇದೆ. ಅವರು ಬೈಂದೂರನ್ನ 20 ವರ್ಷಗಳ ಕಾಲ ಆಡಳಿತ ಮಾಡಿದವರು. ಅವರಿಗೂ ಒಂದು ಸಾಮಾನ್ಯ ಜ್ಞಾನ ಇರಬೇಕು. ಮನವಿ ಕೊಡುವ ನಾಟಕವನ್ನು ಮಾಡಬಾರ್ದು. ಜನರಿಗೆ ಎಷ್ಟು ದಿವಸ ಅಂದ್ರೆ ನೀವು ನಾಟಕ ಮಾಡ್ತೀರಿ? ಗುರುರಾಜ್ ಗಂಟೆಹೊಳೆಯವರು ಯಾವಾಗ ಶಾಸಕರಾದರು ಅಲ್ಲಿಂದ ನೀವು ಸ್ಟಾರ್ಟ್ ಮಾಡಿದ್ದೀರಿ. ಇವರು ಏನು ಒಳ್ಳೆ ಕೆಲಸ ಮಾಡ್ತಾರೆ.
ಡಿಸೆಂಬರ್ 11ರಂದು ಬೈಂದೂರು ಪ್ರೆಸ್ ಕ್ಲಬ್ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ದಿವಾಕರ್ ಶೆಟ್ಟಿ ಹಾಗೂ ಬಿಜೆಪಿಯ ಪುಷ್ಪರಾಜ್, ಗೋಪಾಲ್ ವಸ್ರೆ, ಕರಣ್ ಪೂಜಾರಿ ಮುಂತಾದವರು ಉಪಸ್ಥಿತರಿದ್ದರು.